ಹಾಯ್ ಫ್ರೆಂಡ್ಸ್, ನಾನು ಮೀಶೋನಲ್ಲಿ Kaffta nighty ಆರ್ಡರ್ ಮಾಡಿದ್ದೆ ಮತ್ತು ಒಂದು ಬ್ಲೌಸ್ ಆರ್ಡರ್ ಮಾಡಿದ್ದೆ, ಬಂದಿದೆ ನೋಡಿ, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇದು ಬರೀ 190 ರೂಪಾಯಿ ಮಾತ್ರ. ಇದು ಕ್ವಾಲಿಟಿ ತುಂಬ ಚೆನ್ನಾಗೈತೆ. ನಾವು ಅಂಗಡಿಯಲ್ಲಿ ಏನಾದ್ರು ತೊಗೋಬೇಕು ಅಂತಂದರೆ ಇದು 700, 800 ಆಗುತ್ತೆ. ಮೀಶೋನಲ್ಲಿ 190 ರುಪೀಸ್ ತೊಗೋಬೋದು. ನೋಡಿ, ಯಾರಿಗಾದ್ರು ಬೇಕು ಅಂದರೆ ತೊಗೊಳ್ಳಿ, ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದು ನಿಮಗೆ ಎಲ್ ಸೈಜ್ ಬೇಕು ಅಂತಂದರೆ ಎಲ್ ಸೈಜೇ ತೊಗೊಳ್ಳಿ. Kaffta ನೈಟಿನಲ್ಲಿ ನಮಗೆ ಎಲ್ ಸೈಜ್ ಬೇಕು ಅಂತಂದರೆ ಒಂದು ಸೈಜ್ ಜಾಸ್ತಿ ತೊಗೋಬೇಕು ಅಂತಾರೆ. ಅಂದರೆ ಎಲ್ ಸೈಜ್ ಅಂದರೆ XL ತೊಗೋಬೇಕಂತ ಹೇಳ್ತಾರೆ. ಆದರೆ ಇದು ಎಲ್ ಸೈಜ್ ಇದ್ದರೆ ಎಲ್ ಸೈಜೇ ತೊಗೊಳ್ಳಿ ಸಾಕು. ಅದು ಈ ನೈಟಿ ಹೇಗಿದೆ ನೋಡೋಣ. ಇದು ಚೆನ್ನಾಗಿದೆ. ಆದರೆ ಇದು ಮಾತ್ರ ಒಂದು ಸೈಜ್ ಜಾಸ್ತಿ ತೊಗೋಬೇಕು ನೀವು. ಇವಾಗ ಎಲ್ ಸೈಜ್ ಬೇಕಂತ ಅಂದರೆ XL size ತೊಗೋಬೇಕಾಗುತ್ತೆ. ಇದು ಬ್ಲೌಸ್ ಆರ್ಡರ್ ಮಾಡಿದೆ, ಬ್ಲೌಸ್ ಬಂದಿದೆ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆ. ಇದು 285 ರುಪೀಸ್ ಇದು ಒಂದು. ಕಾಟನ್ ಸಾಫ್ಟ್ ಇದೆ, ಕಾಟನ್ ಇದೆ, ತುಂಬ ಚೆನ್ನಾಗಿದೆ. ಯಾವುದಾದ್ರು ರೆಡ್ ಕಲರ್ ಸ್ಯಾರಿ ಆದರೆ ಅದಕ್ಕೆ ಮ್ಯಾಚ್ ಆಗುತ್ತೆ. ಬ್ಲೌಸು ಫಿನಿಶಿಂಗು ಎಲ್ಲ ತುಂಬ ಚೆನ್ನಾಗಿದೆ. ಯಾರಿಗಾದ್ರು ಬೇಕು ಅಂದರೆ ಪರ್ಚೇಸ್ ಮಾಡಿ, ಚೆನ್ನಾಗಿದೆ. ಇದು ರಿಟರ್ನ್ ಆಪ್ಷನ್ಸ್ ಇದೆ, ಬೇಡ ಅಂತಂದರೆ ರಿಟರ್ನ್ ಮಾಡ್ಬೋದು.